ಅವರು ಒಂದು ನಾಲ್ಕೈದು ಕೊಟ್ಟಿದ್ರು ಮೊದಲು. ಈ ಅವ್ರಿಗೇನೇ ಬಂದು ಅವರು ಡ್ರಾಯಿಂಗ್ ಮಾಡ್ತಿರ್ತಾರೆ ಸುಮಾರು ಒಂದು 6 ತಿಂಗಳಿಂದೆಲ್ಲ. ಕೊನೆಗೆ ನಿಮ್ಗೇನು ಇಷ್ಟ ಆಗುತ್ತೆ ಮಾಡಿ ಅಂತ ಫ್ರೀಡಮು ಕೊಟ್ಟಿದ್ರು.
ಅಂದರೆ ಬೇಸಿಕ್ ರಿಕ್ವೈರ್ಮೆಂಟ್ ಹೇಳಿದ್ರು.
ಹೌದು ಹೌದು ಹೌದು.
ಅವತ್ತೆಲ್ಲ ಸ್ಕ್ರೀನ್ ತೆಗೆದಾಗ ಜನ ತುಂಬ ಎಮೋಷನಲ್ ಆದರು.
ಹೌದು, ನಾವೆಲ್ಲ ಇದಷ್ಟು ವರ್ಷಗಳಿಂದ ಕಾಯ್ತಾ ಇದ್ದೀವಿ. ಒಂದು ಎಲ್ಲರಿಗೂ ಒಂದು ಎಮೋಷನ್ ಎಲ್ಲ ತುಂಬ ಈಚೆ ಬಂತು.
ತುಂಬ ಎಮೋಷನಲ್ ಆದರು ಜನ ಎಲ್ಲ ಇಲ್ಲಿ ಕೂತಿದ್ವಲ್ಲ ಎಲ್ಲರೂ.
ಹೌದು.
ಎಲ್ಲ ಹೇಳ್ತಿದ್ರು, ಅವತ್ತು ಹೇಳಿದಲ್ಲಮ್ಮ ಅದು, ಅವತ್ತು ಹೇಳಿದಲ್ಲಮ್ಮ ಅದು ಏನು
ಇದಿಲ್ಲ.
ಕಲ್ಲು ಬಿದ್ದು ಒಂಟಿ ಕಲ್ಲಲ್ಲಿ ಮಾಡ್ದು ಅಂತ ಹೇಳಿದಲ್ಲ ಅದೆಲ್ಲ.
ಇನ್ನು ಬ್ಲರ್ ಇದೆ ಕಣ್ಣು.
ಇಲ್ಲ ಇಲ್ಲ, ಸ್ವಲ್ಪ ಅದು ಕೆಲಸ ಮಾಡ್ಬೇಕಾದ್ರೆ ಏಟ್ ಆಗುತ್ತೆ ಸಣ್ಣ ಪುಟ್ಟದ್ದು.
ಆಕ್ಚುಲಿ ಇನ್ನು ಐ ಹಾಸ್ಪಿಟಲ್ಗೆ ಹೋಗ್ಬೇಕು.
ಕೇಳೋದು.
ಇಲ್ಲ, ಸ್ವಲ್ಪ ಅಲ್ಲೇ ಟ್ರೀಟ್ಮೆಂಟ್ ಕೊಟ್ಟರು ನನಗೆ, ಒಂದು ಆಪ್ರೇಟ್ ಮಾಡಿ ಅಲ್ಲೇ ಅಲ್ಲೇ ಅಯೋಧ್ಯ ಐ ಹಾಸ್ಪಿಟಲ್ಲೇ ಇಮಿಡಿಯೇಟಾಗಿ ಹೋದೆ. ಅಲ್ಲೇ ಕಲ್ಲು ಸ್ವಲ್ಪ ಒಳಗೆ ಸ್ವಲ್ಪ ಡೀಪಾಗಿ ಹೊಟ್ಟೋಗಿತ್ತು ಒಳಗಡೆ.
ಇದೇನು ಕಲ್ಲು ಬಿದ್ದುಬಿಟ್ಟಿತ್ತಾ?
ಅಲ್ಲೇ ಅಲ್ಲೇ ಅವರು 2-3 ಲೇಯರ್ಸ್ ಕಲ್ಲು ತೆಗೆದ್ರು.
ತೆಗೆದ್ರ ಆಮೇಲೆ
ತೆಗೆದು ಒಂದು 4 ದಿವಸ.
ಈಗ ಆಕ್ಚುಲಿ ಇನ್ನು ಬ್ಲರ್ ಇದೆ. ಹೋಗಿ ಟ್ರೀಟ್ಮೆಂಟ್ ಅಂದ್ರೆ ಕೇಳಲ್ಲ.
ಏ ಏನು ಇಲ್ಲ
ಬಲಗಡೆನಾ? ಬಲಗಡೆನ ಎಡಗಡೆನಾ?
ಸರ್, ಬಲಗಡೆ ಸ್ವಲ್ಪ ಸಣ್ಣದಾಗಿ ಇದಾಗಿತ್ತು ಅಷ್ಟೇ, ಅಂತ ಏನಿಲ್ಲ. ಆಮೇಲೆ 3 ದಿವಸ 4 ದಿವಸ ಆ್ಯಂಟಿಬಯೋಟಿಕ್ ಕೊಟ್ಟರು. ಡಸ್ಟ್ ಹತ್ರ ಹೋಗ್ಬಿಡಿ ಅಂತ ಹೇಳಿದ್ರು ಅಷ್ಟೇ.
ಈಗ ಯಾವ್ದು ಕರೆಕ್ಟ್ ಆಯ್ತಾ?
ಈಗೇನಿಲ್ಲ, ಬೇಕಿಲ್ಲ ಬೇಕಿಲ್ಲ.
ಈಗ ಡೇಟ್ ಇಲ್ವಾ? ಟೆಸ್ಟ್ ನೋಡ್ಬೇಕು.
ಆಮೇಲೆ ಹೋಗಿ ಟೆಸ್ಟ್ ಮಾಡ್ಕೊ ಅಂತ ಏನು ತೊಂದರೆ ಇಲ್ಲ. ಸಣ್ಣದಾಗಿತ್ತು ಅಂತ ಹೇಳ್ಕೊಳ್ಳೋಂಗಿಲ್ಲ, ಬಟ್ ಮಾಡ್ಬೇಕಾದ್ರೆ ಆಗಿತ್ತು ಅಷ್ಟೇ. ಅದು ಇವ್ರು ಹೇಳ್ಬಿಟ್ಟಿದ್ರಿ.
ನೀವು ಚೆನ್ನಾಗಿ ಊಟ ಮಾಡಿಸ್ಬೇಕು, ಮತ್ತೆ ತೆಳ್ಳಗಾಗ್ಬಿಟ್ಟಿದ್ದಾರೆ.